ನಕಲಿ ಜಾತಿ ಪ್ರಮಾಣ ಪತ್ರ ವಿತರಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ವಾಲ್ಮೀಕಿ ನಾಯಕ್ ಸಮಾಜದಿಂದ ಪ್ರತಿಭಟನೆ, ಅಹೋರಾತ್ರಿ ಧರಣಿ. ಕಾಗವಾಡ ತಾಲೂಕಿನ ವಾಲ್ಮೀಕಿ ಸಮಾಜ ವತಿಯಿಂದ ತಾಲೂಕಿನಲ್ಲಿ ಇತರೆ ಜಾತಿಗೆ ಪರಿಶಿಷ್ಟ ಪಂಗಡ ಜಾತಿಯ ಪ್ರಮಾಣ ಪತ್ರ ಪೂರೈಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕಾಗವಾಡ ವಾಲ್ಮೀಕಿ ಸಮಾಜ ತಾಲೂಕು ವತಿಯಿಂದ ಪ್ರತಿಭಟನೆ ಕೈಗೊಂಡಿದ್ದಾರೆ. ಸೋಮವಾರ ದಿನಾಂಕ ಹದಿನೆಂಟರ ಬೆಳಗ್ಗೆಯಿಂದ ತಹಸೀಲ್ದಾರ್ ಕಚೇರಿ ಎದುರು ಮಳೆಯನ್ನು ಲೆಕ್ಕಿಸದೆ ವಾಲ್ಮೀಕಿ ಸಮಾಜದ ತಾಲೂಕಾ ಘಟಕದ ಪದಾಧಿಕಾರಿಗಳು ಹಾಗೂ ಸಮುದಾಯದ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕಾಗವಾಡ ತಾಲೂಕಾ ವಾಲ್ಮೀಕಿ ಸಮಾಜ ಅಧ್ಯಕ್ಷ ರಮೇಶ್ ನಾಯ್ಕ್ ಮಾತನಾಡಿ, ಸರ್ಕಾರದ ಆದೇಶ ಇದ್ದರೂ ಸಹ ಬೇರೆ ಜಾತಿಯವರಿಗೆ ನಕಲಿ ಪ್ರಮಾಣ ಪತ್ರಗಳನ್ನು ಅಧಿಕಾರಿಗಳು ವಿತರಿಸುತ್ತಿದ್ದಾರೆ. ಇದರಿಂದ ನಮ್ಮ ಸಮಾಜದ ಮಕ್ಕಳಿಗೆ ಅನ್ಯಾಯವಾಗುತ್ತಿದೆ. ಈ ಕುರಿತು ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಸ್ಪಂದನೆ ದೊರೆತಿಲ್ಲ. ಆದ್ದರಿಂದ ಈ ಹೋರಾಟ ಅನಿವಾರ್ಯವಾಗಿದೆ ಎಂದು ಹೇಳಿದರು.
ಈಗಾಗಲೇ ಸರ್ಕಾರದ ಆದೇಶ ಇದ್ದರೂ ಕೂಡ ಕಾಗವಾಡ ತಾಲೂಕಿನಲ್ಲಿ ನಕಲಿ ಜಾತಿ ಸರ್ಟಿಫಿಕೇಟ್ ಹಾವಳಿ ಹೆಚ್ಚಾಗಿದೆ. ಯಾಕಂದರೆ ನಾವು ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಪ್ರತಿ ಸಲ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಈಗಲೂ ಕೂಡ ನಾವು ಮನವಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಆದರೆ ನಮ್ಮ ಮನವಿಗೆ ಯಾವುದೇ ತಾಲೂಕಾ ದಂಡಾಧಿಕಾರಿ ಕಚೇರಿಗಳಿಂದ ಯಾವುದೇ ಸ್ಪಂದನೆಯನ್ನು ನೀಡ್ತಾ ಇಲ್ಲ. ಯಾಕಂದರೆ ನಮ್ಮ ವಾಲ್ಮೀಕಿ ಸಮುದಾಯದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಅವಕಾಶವನ್ನು ಬೇರೆ ಅನ್ಯ ಜಾತಿಗಳ ಸಮುದಾಯದವರು ಪಡೆದುಕೊಳ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ದನಿ ಎತ್ತಿದಾಗ ನಮಗೆ ಯಾವುದೇ ತಾಲೂಕು ದಂಡಾಧಿಕಾರಿಗಳಿಂದ ಸ್ಪಂದನೆ ಸಿಕ್ಕಿಲ್ಲ. ಹಾಗೂ ನಾವು ಪದೇ ಪದೇ ಮನವಿ ಮಾಡಿಕೊಂಡ್ರೂ ಕೂಡ ಈಗಾಗಲೇ ಪ್ರತಿ ಗ್ರಾಮದಲ್ಲೂ ಎರಡುನೂರು, ಮುನ್ನೂರು, ಐದುನೂರು ಈ ಥರ ನಕಲಿ ಜಾತಿ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ಕಲ್ಲನ್ನು ಹಾಕುವಂಥ ಪ್ರಯತ್ನ ಅನ್ಯ ಜಾತಿಯ ಸಮುದಾಯದವರು ಮಾಡಿದ್ದಾರೆ. ಯಾಕಂದರೆ ಇದಕ್ಕೆ ನೇರವಾದ ಕಾರಣೀಕರ್ತರು ಯಾರಪ್ಪ ಅಂದರೆ ಈ ತಾಲೂಕು ಆಡಳಿತದಲ್ಲಿ ಇರುವಂಥ ಅಧಿಕಾರಿಗಳೇ ಇದಕ್ಕೆ ನೇರವಾದ ಹೊಣೆ ಆಗ್ತಾರೆ. ಯಾಕಂದರೆ ಈ ಈಗಾಗಲೇ ನಕಲಿ ಜಾತಿ ಸರ್ಟಿಫಿಕೇಟನ್ನು ತೆಗೆದುಕೊಂಡಂಥ ಅವ್ರು ಯಾರ್ಯಾರು ವ್ಯಕ್ತಿಗಳಿದಾರೋ ಆ ವ್ಯಕ್ತಿಗಳ ನಕಲಿ ಸರ್ಟಿಫಿಕೇಟನ್ನು ರದ್ದುಪಡಿಸಿ ಆ ವ್ಯಕ್ತಿಗಳ ಮೇಲೆ ಕಟ್ಟುನಿಟ್ಟಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿ ನಾನು ತಮ್ಮ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಸಮಸ್ತ ವಾಲ್ಮೀಕಿ ಬಂಧುಗಳಿಂದ ನಾನು ಮನವಿ ಮಾಡಿಕೊತಾ ಇದ್ದೀನಿ.
ವಾಲ್ಮೀಕಿ ಸಮಾಜದ ಮುಖಂಡರು ನ್ಯಾಯವಾದಿ ಪ್ರವೀಣ್ ಕೆಂಪವಾಡೆ ಮಾತನಾಡಿ, ಸ್ಥಳೀಯ ದಂಡಾಧಿಕಾರಿಗಳಿಂದ ನಕಲಿ ಪ್ರಮಾಣ ಪತ್ರ ವಿತರಿಸಲಾಗಿದೆ. ಇದನ್ನು ತಡೆಯಬೇಕು, ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟ ಕೈಗೊಳ್ಳುತ್ತೇವೆ ಎಂದರು.
ನಾವು ಸಮಸ್ತ ಕಾಗವಾಡ ನಾಯಕ ಸಮುದಾಯದ ಪರವಾಗಿ ತಹಸೀಲ್ದಾರ್ ಮುಖಾಂತರ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ದೀವಿ. ನಕಲಿ ಜಾತಿ ಪ್ರಮಾಣ ಪತ್ರದ ಹಾವಳಿ ಹೆಚ್ಚಾಗಿದೆ ಸರ್, ದಯವಿಟ್ಟು ಇದನ್ನು ತಡೆಯುವಂಥ ಕೆಲಸ ಮಾಡ್ರಿ ಅಂತಂದಾಗ, ಇಲ್ಲ ಸರ್ಕಾರದ ಆದೇಶ ಐತಿ, ಅವರಿಗೆ ನಾವು ಕೊಡ್ಬೇಕಂತ ಅವ್ರು ಹೇಳಿದ್ರು. ಸರ್ಕಾರದ ಆದೇಶ ಏನಿದೆ ಅನ್ನೋದನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಗಮನವಿಟ್ಟ ಆದೇಶವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಈ ಎಸ್ ಟಿ ಪರಿಶಿಷ್ಟ ಪಂಗಡ ಮತ್ತು ಈ ಪರಿಶಿಷ್ಟ ಜಾತಿಯೊಳಗೆ ಬರ್ತಕ್ಕಂಥ ಈ ಜಾತಿ ಪ್ರಮಾಣ ಪತ್ರವನ್ನ ಸರಿಯಾದ ಕ್ರಮದಲ್ಲಿ ಅವರು ಕೊಡ್ತಾ ಇಲ್ಲ. ಅವರ ನಮ್ಗೆ ಜಾತಿ ಸರ್ಟಿಫಿಕೇಟ್ ಸರಿಯಾಗಿ ಕೊಟ್ಟಾರು ಅಂತೇಳಿ ಈ ಬೇರೆ ಸಮುದಾಯದವ್ರು ಹೇಳಿದಾಗ, ಇಲ್ಲ ಅದನ್ನ ಅವ್ರಿಗೆ ಕೊಡಬೇಕಾಗಿತ್ತಂತ ಅವ್ರು ಹೇಳಿದ್ರು. ಅದು ಟೋಟಲಿ ರಾಂಗ್ ಐತೆ ಸರ್, ಇವ್ರು ಇಲ್ಲಿ ಕೊಡಬಾರ್ದು. ಇದು ತಳವಾರ ಮತ್ತು ಪರಿವಾರ, ಇವ್ರು ಕೊಡಗು ಮತ್ತು ಮೈಸೂರು ಭಾಗದಾಗ ಅಷ್ಟೇ ಬರ್ತಾರೋ, ತ್ರಿಕಳಿ ಜಾತಿ ಸಮುದಾಯದವ್ರು ಇವ್ರು ತಳವಾರ ಪರಿವಾರ ಇದು ನಮ್ಮ ಸಂಬಂಧ ಬರೋದಿಲ್ಲ ಅಂತೇಳಿ ನಾ ಈ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ನಾಯಕ್ ಸಮಾಜದ ಉಪಾಧ್ಯಕ್ಷ ಸದಾಶಿವ ನಾಯಕ್, ಸಂತೋಷ್ ಮಗ್ದುಮ್, ಪೀರಪ್ಪ ನಾಯಕ್, ಅಶೋಕ್ ಮಾಕನ್ನವರ್, ರಮೇಶ್ ನಾಯಕ್, ರಮೇಶ್ ದೊಡ್ಮನಿ, ಮಾದೇವ್ ನಾಯಕ್, ಅಣ್ಣಪ್ಪ ಪಟಾಯತ್, ಸುರೇಶ್ ನಾಯಕ್, ಪರಸು ನಾಯಕ್, ರಮೇಶ್ ಪೂಜಾರಿ, ಶಿವಲಿಂಗ್ ನಾಯಕ್ ಸೇರಿದಂತೆ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು.
ಬೇಕು
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.